ಭಾರತೀಯ ನೌಕಾಸೇನೆ ಮೌನವಾಗಿತ್ತು, ಹೀಗಾಗಿ ಪಾಕಿಸ್ತಾನ ಬಚಾವಾಯಿತು. ಐಎನ್ಎಸ್ ವಿಕ್ರಾಂತ್ನಲ್ಲಿ ನಿಂತು ರಾಜನಾಥ್ ಸಿಂಗ್ ಖಡಕ್ ಸಂದೇಶ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಎರಡು ಭಾಗವಾಗಿದ್ದ ಪಾಕ್ ಈ ಬಾರಿ ನಾಲ್ಕು ಭಾಗವಾಗುತ್ತಿತ್ತು ಎಂದ ರಾಜನಾಥ್ ಸಿಂಗ್. ಭಾರತದ ಹೆಮ್ಮೆಯ ಐಎನ್ಎಸ್ ವಿಕ್ರಾಂತ್ನಲ್ಲಿ ನಿಂತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇಂದು ಪಾಕಿಸ್ತಾನಕ್ಕೆ ಕಟುವಾದ ಎಚ್ಚರಿಕೆಯನ್ನು ರವಾನಿಸಿದ್ದಾರೆ. ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಭಾರತೀಯ ನೌಕಾಪಡೆ ಮೌನವಾಗಿತ್ತು. ಒಂದು ವೇಳೆ ಅದು ತನ್ನ ಸಹೋದರ ಪಡೆಗಳೊಂದಿಗೆ ಸೇರಿ ಸಮರಕ್ಕೆ ಇಳಿದಿದ್ದರೆ ಪಾಕಿಸ್ತಾನ ಇಂದು ನಾಲ್ಕು ಭಾಗವಾಗಿ ವಿಭಜನೆಯಾಗಿ ಹೋಗುತ್ತಿತ್ತು ಎಂದಿದ್ದಾರೆ. ಭಾರತೀಯ ನೌಕಾಪಡೆಯ ಅಪ್ರತಿಮ ಶಕ್ತಿಯ ಬಗ್ಗೆ ಶತ್ರು ರಾಷ್ಟ್ರಗಳಿಗೆ ಕಠಿಣ ಸಂದೇಶ ನೀಡಿರುವ ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪರಿಸ್ಥಿತಿಯನ್ನು ಪಾಕಿಸ್ತಾನಕ್ಕೆ ನೆನಪಿಸಿಕೊಟ್ಟಿದ್ದಾರೆ. ಭಾರತೀಯ ನೌಕಾಸೇನೆ ಹೊಡೆತಕ್ಕೆ ಸಿಕ್ಕ ಪಾಕಿಸ್ತಾನವು ಈಗಾಗಲೇ ಎರಡು ಭಾಗವಾಗಿ ಹೋಗಿದೆ. ಒಂದು ವೇಳೆ ಈ ಬಾರಿ ನಮ್ಮ ಸೇನಾ ಕಾರ್ಯಾಚರಣೆ ಇಳಿದಿದ್ದರೆ ಎರಡಲ್ಲ ನಾಲ್ಕು ಭಾಗವಾಗುತ್ತಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತಕ್ಕಿಂತಲೂ ಕೆಟ್ಟ ಪರಿಸ್ಥಿತಿಯನ್ನು ಎದುರಿಸುತ್ತಿತ್ತು ಎಂದಿದ್ದಾರೆ. ಅದಷ್ಟೇ ಅಲ್ಲದೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಮೌನವಾಗಿ ಅಪ್ರತಿಮ ಸೇನಾ ಮನೋಭಾವ ತೋರಿಸಿದ ನೌಕಾದಳದ ಶೌರ್ಯವನ್ನು ಅವರು ಕೊಂಡಾಡಿದ್ದಾರೆ. ಭಾರತೀಯ ನೌಕಾಪಡೆಯ ಭಯದಿಂದಾಗಿ ಪಾಕಿಸ್ತಾನ ತೆರೆದ ಸಮುದ್ರದ ಮೂಲಕ ಭಾರತವನ್ನು ಕೆಣಕುವ ಧೈರ್ಯ ಮಾಡಲಿಲ್ಲ ಎಂದಿದ್ದಾರೆ.